ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿಲ್ಲ ಅಂತ ತುಂಬ ಜನ ಅಂದ್ಕೊಂಡಿರ್ಬೋದು. ಸ್ವಲ್ಪ ಮನೆಯಲ್ಲಿ ಕೆಲಸಗಳಿರೋ ಕಾರಣಕ್ಕೆ ನಾನು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಇನ್ಮೇಲೆ ವಿಡಿಯೋ ಆದಷ್ಟು ಕಂಟಿನ್ಯೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇವತ್ತಿನ ವ್ಲಾಗ್ ಬಂದು ತುಂಬ ಚೆನ್ನಾಗಿದೆ. ಹಾಗೆ ಇವತ್ತಂತೂ ನನಗೆ ತುಂಬ ಇಷ್ಟವಾಗಿರೋ ದಿನ ಕೂಡ ಹೌದು. ಏನಪ್ಪ ಅಂದರೆ ಇವತ್ತು ನನ್ನ ಮಗನ ಬರ್ತಡೇ, ಒಂದು 12ನೇ ವರ್ಷದ ಬರ್ತಡೇ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡು ಬೆಳಗ್ಗೆಯಿಂದನೇ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಅವನಿಗೆ ಇಷ್ಟವಾಗಿರೋ ರೆಸಿಪಿಗಳು, ಅವ್ನಿಗೆ ಏನು ಇಷ್ಟ ಆಗುತ್ತೋ ಅದನ್ನೆಲ್ಲ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆಯೇ ತುಂಬ ದಿನ ಆದಮೇಲೆ ಮಾತಾಡ್ತಾ ಇರೋದ್ರಿಂದ ಸ್ವಲ್ಪ ನರ್ವಸ್ ಆಗ್ತಿದೆ. ಒಂದು ವಾರ ಮೇಲೆ ಆಗೋಗಿತ್ತು, ಒಂದು ವಾರನೋ 10 ದಿನನೋ ಆಗಿದೆ. ಲಾಂಗ್ ವಿಡಿಯೋಸ್ ಹಾಕೋಕ್ಕೆ ಆಗ್ತಾ ಇಲ್ಲ, ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡೋಣ, ಟ್ರೈ ಮಾಡ್ತೀನಿ ಇನ್ನು ಮುಂದಕ್ಕೆ ಹಾಕೋದಕ್ಕೆ. ಸರಿ, ಅವನಿಗೆ ಫೇವ್ರೇಟ್ ಆಗಿರೋ ಅಂದರೆ ನನ್ನ ಮಗನಿಗೆ ಫೇವ್ರೇಟ್ ಆಗಿರೋದು ಅಂದರೆ ಪೂರಿ ಚನ್ನ ಮಸಾಲ ಅವನಿಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಬೆಳಿಗ್ಗೆನೇ ಚೆನ್ನಾನ ಬೇಯೋಕ್ಕಿಟ್ಟಿದ್ದೀನಿ. ನೈಟೇ ನೆನೆ ಹಾಕಿದ್ದೆ, ಇವಾಗ ಉಪ್ಪೆಲ್ಲ ಹಾಕ್ಬಿಟ್ಟು ಬೇಯೋಕ್ಕಿಟ್ಟಿದ್ದೀನಿ. ಒಂದು 5ರಿಂದ 6 ವಿಷಲ್ ಬರ್ಸ್ಕೊಂಡ್ರೆ ಆಯಿತು. ಅಷ್ಟರಲ್ಲಿ ಈ ಕಡೆ ಸ್ವಲ್ಪ ಕಾಫಿ ಮಾಡೋಣ ಅಂದ್ಬಿಟ್ಟು ಕಾಫಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಕಾಫಿ ಎಲ್ಲ ನಾನು ಈ ನಡುವೆ ಕುಡಿತಾ ಇಲ್ಲ, ಸ್ವಲ್ಪ ಕಾಫಿ ಎಲ್ಲ ಕುಡಿಯೋದು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ನೈಟೇನೆ ಮೆಂತ್ಯನ ನೆನೆಸಿಟ್ಟಿರ್ತೀನಿ. ಬೆಳಗ್ಗೆ ಎದ್ದು ಮೆಂತ್ಯ ನೀರು ಕುಡಿಯೋಣ ಅಂದ್ಬಿಟ್ಟು ಈಗ ಮೆಂತ್ಯ ನೀರು ಕುಡಿಯೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಸ್ವಲ್ಪ ಬಾಡಿ ಏನಂದರೆ ಹೀಟಾಗಿದೆ, ಮತ್ತು ಈ ನಡುವೆ ತುಂಬ ಏರ್ ಫಾಲ್ ಆಗ್ತಾಯಿದೆ. ಎಷ್ಟೇ ರೆಮಿಡಿಗಳು ಹಾಕ್ತೀವಿ ನಾವು, ಎಷ್ಟೇ ತಲೆಗೆ ಏನೇನೋ ಹಾಕ್ಬೋದು, ಪ್ಯಾಕ್ ಹಾಕ್ತೀವಿ, ಏನೇ ಆದ್ರೂ ನಮ್ಮ ಬಾಡಿ ಒಳಗಡೆ ಹೋಗುವಂತಹ ಕೆಲವೊಂದು ವಿಟಮಿನ್ ಆಗಲಿ, ಪ್ರೋಟೀನು ಇದೆಲ್ಲನೂ ನಾವು ಆದಷ್ಟು ಎಷ್ಟು ನಾವು ಮೇಲೆ ನೋಟಕ್ಕೆ ಯೂಸ್ ಮಾಡ್ತೀವೋ ಒಳಗಡೆಯಿಂದನೂ ಅಷ್ಟೇ ಹೆಲ್ತಿಯಾಗಿರಬೇಕು ಅನ್ನೋದಕ್ಕೋಸ್ಕರ ಡೈಲಿ ಈ ನಡುವೆ ಸ್ವಲ್ಪ ಮೆಂತ್ಯ ನೀರು ಕುಡಿತಾ ಇದ್ದೀನಿ. ಎದ್ದಿದ ತಕ್ಷಣವೇ ಕುಡಿತೀನಿ. ಫಸ್ಟೆಲ್ಲ ಅಂದರೆ ಕೆಲವೊಂದು ಫ್ರೂಟ್ಸ್ ಆಗಲಿ ವೆಜಿಟೇಬಲ್ ಆಗಲಿ ಇದನ್ನೆಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೆ. ಈ ನಡುವೆ ಸ್ವಲ್ಪ ಸೋಂಬೇರಿ ಆಗೋಗ್ಬಿಟ್ಟಿದ್ದೀನಿ ಅನಿಸುತ್ತೆ. ಸರಿ, ಈಗ ಮೆಂತ್ಯ ನೀರೇ ಕುಡಿಯೋಣ ಅಂತ ಒಂದು ವಾರದಿಂದ ಏನೋ ಕುಡಿತಾ ಇದ್ದೀನಿ. ಸರಿ, ಇದು ಕುಡಿದ ನಂತರ ಒಂದೆರಡು ನಿಮಿಷ ಬಿಟ್ಬಿಟ್ಟು ಇನ್ನು ತಿಂಡಿ ಸ್ಟಾರ್ಟ್ ಮಾಡಿದ್ದೀನಿ. ಕಾಳು ಕೂಡ ಬೇಯಕ್ಕೆ ಇಟ್ಬಿಟ್ಟಿದ್ದೀನಿ. ಈ ಕಡೆ ಪೂರಿಗೆ ಅಂದ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಪೂರಿ ಆಲ್ಮೋಸ್ಟ್ ಯಾವಾಗಲೂ ನಾನು ಗೋಧಿ ಹಿಟ್ಟಲ್ಲೇ ಮಾಡೋದು, ಮೈದಾ ಹಿಟ್ಟು ಯೂಸ್ ಮಾಡಲ್ಲ. ಕೇಕ್ ಆ ಥರ ಇದಕ್ಕೆ ಮಾತ್ರನೇ ಯೂಸ್ ಮಾಡೋದು. ಗೋಧಿ ಹಿಟ್ಟು ಆಲ್ಮೋಸ್ಟ್ ನಾನು ಚಪಾತಿ ಪೂರಿ ಎಲ್ಲನೂ ಗೋಧಿ ಹಿಟ್ಟಲ್ಲೇ ಮಾಡ್ಕೊಳ್ಳೋದು. ಈಗ ಅದನ್ನೆಲ್ಲ ಚೆನ್ನಾಗಿ ಕಲಸಿ ಸ್ವಲ್ಪ ಹೊತ್ತು ಇಟ್ಟಿದ್ದೀನಿ ನೆನಿಲಿ ಅಂತ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಸ್ಕೂಲ್ಗೆ ಹೋಗೋಕ್ಕೆ ಟೈಮ್ ಆಯಿತು. ಅವಳು 7:30 ಆಗೋಗ್ಬಿಟ್ಟಿತ್ತು. ಯಾಕಂದರೆ ಅವಳಿಗೆ ನಡುವೆ ಅಂತೂ ಓದೋದು ತುಂಬ ಆಗೋಗ್ಬಿಟ್ಟಿದೆ, ಎಕ್ಸಾಮ್ ಟೈಮ್ ಬೇರೆ ಅಲ್ವಾ. ಇನ್ನು ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾಯಿದೆ, ಇನ್ನು ಸ್ಕೂಲ್ಗೆ ಹೋಗಬೇಕು. ಸರಿ, ಫಸ್ಟ್ ಅವಳು ಓದ್ಕೊತಾ ಇದ್ದಾಳೆ, ನೈಟ್ ಫುಲ್ಲು ಓದಿದ್ದಾಳೆ, ಇನ್ನು ಬೆಳಗ್ಗೆನೂ ಓದ್ತಾನೆ ಇದ್ದಾಳೆ. ಸ್ವಲ್ಪ ಕಾಫಿ ಎಲ್ಲ ಕೊಟ್ಟರೆ ಮೈಂಡ್ ಫ್ರೀ ಆಗುತ್ತೆ ಅಂದ್ಬಿಟ್ಟು ಈಗ ಕಾಫಿ ಎಲ್ಲ ಕೊಟ್ಟಿದ್ದೀನಿ ಅಪ್ಪ ಮಗಳಿಗಿಬ್ರಿಗೂ. ಆನಂತರ ನನಗೆ ತಿಂಡಿಗೆ ಏನೇನು ಬೇಕು ಅಂದ್ಬಿಟ್ಟು ತರಕಾರಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಇಟ್ಕೊಂಡೆ. ಇನ್ನು ಕಾಳು ಕೂಡ ಕೂಗ್ತಾ ಇದೆ. ಅಷ್ಟರಲ್ಲಿ ನನ್ನ ಮಗಳಿಗೂ ನನ್ನ ಮಗನಿಗೆ ಅಂದ್ಬಿಟ್ಟು ಗಿಫ್ಟ್ ತೊಗೊಂಡು ಬಂದಿದ್ಲು. ಅದನ್ನು ಕೊಡೋಕ್ಕೆ ಅವಳು ಸ್ವಲ್ಪ ಮುಜುಗರ, ಅಂದರೆ ಅವಳು ಕ್ಯಾಮ್ರಾ ಮುಂದೆ ಬರ್ತಾ ಇರಲಿಲ್ಲ. ಅವಳು ಈ ನಡುವೆ ಅಂತೂ ಓದೋ ಇದರಲ್ಲಿ ರೆಡಿ ಆಗೋದು ಅದೆಲ್ಲ ಬಿಟ್ಬಿಟ್ಟಿದ್ದಾಳಲ್ಲ. ಇಲ್ಲ ನಾನು ಕ್ಯಾಮ್ರಾ ಮುಂದೆ ಬರಲ್ಲ ಅಂತ ಅಂದ್ಲು. ಸರಿ ಆಯಿತು ಅಂದ್ಬಿಟ್ಟು ನಿನಗೆ ಎಷ್ಟು ಹೆಂಗೆ ಅನಿಸುತ್ತೋ ಹಂಗೆ ಗಿಫ್ಟ್ ಕೊಡು ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ತುಂಬ ಚೆನ್ನಾಗಿತ್ತು, ಕೀ ಬಂಚ್ ತೊಗೊಂಡು ಬಂದಿದ್ದಾಳೆ. ಅವನಿಗಂತೂ ತುಂಬ ಇಷ್ಟ ಆಯಿತು. ಇನ್ನು ಫಸ್ಟ್ ಗಿಫ್ಟಾಗಿ ಅವ್ರ ಅಕ್ಕನೇ ಕೊಟ್ಟಿರೋದಕ್ಕೆ ಖುಷಿ ಪಡ್ತಾ ಇದ್ದ. ಇನ್ನು ನನ್ನ ಕೆಲಸ ಸ್ಟಾರ್ಟ್ ಮಾಡಬೇಕು. ನಮಗಂತೂ ಯಾವುದೇ ಹಬ್ಬ ಇರಲಿ, ಯಾರದೇ ಬರ್ತಡೇ ಆಗಲಿ, ಅವ್ರಿಗೆ ಏನು ಬೇಕು, ಯಾವ ಹಬ್ಬಕ್ಕೆ ಏನು ಮಾಡಬೇಕು ಅನ್ನೋದೇ ನಮ್ಮ ಯೋಚನೆ ಆಗಿರುತ್ತೆ. ಸರಿ ಬನ್ನಿ, ಇವಾಗ ಸಿಂಪಲಾಗಿ ಚನ್ನ ಮಸಾಲ ಯಾವ ಥರ ಮಾಡೋದು ಅಂತ ನೋಡೋಣ. ಅದರಲ್ಲೂ ಚನ್ನ ಮಸಾಲ ಪೌಡ್ರೇನು ಯೂಸ್ ಮಾಡ್ತಾಯಿಲ್ಲ, ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡಿಕೊಂಡು ಮಾಡ್ತಾ ಇರೋದು. ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಏನಿಲ್ಲ, ಒಂದು ಬಾಣಲಿಗೆ ಎಣ್ಣೆ, ಓಲ್ ಗರಂ ಮಸಾಲ ಹಾಕಿದ್ದೀನಿ, ಚಕ್ಕೆ ಲವಂಗ ಎಲ್ಲ ಪಲಾವ್ ಐಟಮ್ ಹಾಕಿದ್ರೆ ಆಯಿತು. ಆನಂತರ ಈರುಳ್ಳಿ ಸಣ್ಣಗೆ ಕಟ್ ಮಾಡ್ಕೊಬೇಕು, ಇಲ್ಲಾಂದರೆ ಪೇಸ್ಟ್ ಕೂಡ ಮಾಡಿ ಹಾಕ್ಕೊಳ್ಬೋದು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಮನೆಯಲ್ಲೇ ಮಾಡಿರುವ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು 4 ಹಸಿಮೆಣಸಿನ್ಕಾಯಿನ ಮಧ್ಯ ಸೀಳಿ ಕೂಡ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಹಸಿ ವಾಸನೆ ಎಲ್ಲ ಹೋಗಿದ ನಂತರ ಈಗ ಒಂದು 4 ಟೊಮೆಟೊನ ಪೇಸ್ಟ್ ಕೂಡ ಮಾಡ್ಕೊಬೋದು, ಇಲ್ಲಾಂದರೆ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರ ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಹಾಗೆಯೇ ಸ್ವಲ್ಪ ಸ್ವಲ್ಪ ನಿಮಗೆ ಬೇಕು ಅಂದರೆ ಜೀರಿಗೆ ಪುಡಿ ಕೂಡ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಇಲ್ಲ ಅಂದರೆ ನಾನು ಸ್ವಲ್ಪ ಚಿಕನ್ ಮಸಾಲ ಆ್ಯಡ್ ಮಾಡಿದ್ದೀನಿ, ಅದು ಕೂಡ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಸಾಲ ಪೌಡರೇ ಬೇಕು ಅಂತ ಏನಿಲ್ಲ, ಇಷ್ಟು ಹಾಕ್ಕೊಂಡ್ರೆ ಆಯಿತು. ಈಗ ಈ ಕಡೆ ಬೆಂದಿರುವ ಕಾಳನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಸರಿ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಕಾಳು ಬೇಯಬೇಕಾದ್ರೂ ಉಪ್ಪು ಹಾಕಿರ್ತೀವಿ, ಹಾಗೆಯೇ ಗೊಜ್ಜು ಮಾಡಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಆಗಿದ ನಂತರ ಒಂದು ಸಿಮ್ಮಲ್ಲಿ ಒಂದು 5ರಿಂದ 10 ನಿಮಿಷ ಇದನ್ನು ಬೇಯೋಕೆ ಇಡ್ತೀನಿ. ತುಂಬ ಚೆನ್ನಾಗೇ ಆಗುತ್ತೆ. ಲೈಟಾಗಿ ಸುತ್ತಲೂ ಎಣ್ಣೆ ಬಿಟ್ಕೊಳ್ಳೋ ಟೈಮ್ಗೆ ಆಫ್ ಮಾಡಿಕೊಂಡ್ರೆ ಆಯಿತು. ಇನ್ನು ನನ್ನ ಮಕ್ಕಳು ಹೋಗೋ ಸ್ಕೂಲಲ್ಲಿ ಏನಂದರೆ ಯಾವುದೇ ಬರ್ತಡೇ ಆಗಲಿ, ಯಾವುದೇ ಹಬ್ಬ ಆಗಲಿ ಕಲರ್ ಡ್ರೆಸ್ ಇಲ್ಲ.
ಬರೀ ಯೂನಿಫಾರ್ಮೇ. ಸರಿ, ಸ್ಕೂಲಿಂದ ಬಂದಮೇಲೆ ಕಲರ್ ಡ್ರೆಸ್ ಹಾಕೋಣ ಅಂತ ಇಟ್ಟಿದ್ದೀನಿ. ಇನ್ನು ಅವನಿಗೋಸ್ಕರ ನಾನು ವಾಟರ್ ಬಾಟ್ಲು ತೊಗೊಂಡು ಬಂದಿದ್ದೆ. ಅವ್ನು ತುಂಬ ದಿನದಿಂದ ಆಸೆ ಪಡ್ತಾ ಇದ್ದ. ಸರಿ, ನನ್ನ ಕಡೆಯಿಂದ ಗಿಫ್ಟಾಗಿ ಅವನಿಗೆ ವಾಟರ್ ಬಾಟ್ಲು ಕೊಟ್ಟೆ. ಹಾಗೆಯೇ ಅವನಿಗೆ ತುಂಬ ಫೇವ್ರೇಟ್ ಆಗಿರೋ ಪೂರಿ ಮತ್ತು ಚೆನ್ನ ಕೂಡ ಮಾಡಿದ್ದೆ. ತುಂಬ ಇಷ್ಟ ಆಯಿತು ಅವನಿಗಂತೂ. ಅಂದರೆ ಅವ್ನು ಅಂದ್ಕೊಳ್ತಾ ಇದ್ದ, ಏನು ಮಾಡಲ್ವೇನೋ ಬರ್ತಡೇ ಅನ್ನೋ ಥರ ಇದ್ದ. ಅಂದರೆ ನಾವು ಅವನಿಗೆ ಸರ್ಪ್ರೈಸಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು. ಅದೇ ಥರ ಸರ್ಪ್ರೈಸಾಗೆ ಮಾಡೋಣ ಅಂದ್ಕೊಂಡ್ರೆ ಆಗಲಿಲ್ಲ. ಯಾಕಂದರೆ ಬಲೂನೆಲ್ಲ ಕಟ್ಟೋದು ನೋಡಿದ್ನಲ್ಲ ಸ್ಕೂಲಿಂದ ಬಂದಿದ ತಕ್ಷಣ, ಸರ್ಪ್ರೈಸ್ ಎಲ್ಲ ರಿವೀಲ್ ಆಗೋಯ್ತು ಅಲ್ಲೇ. ಇನ್ನು ಟೈಮ್ ಆಗೋಗ್ತಾಯಿತ್ತು. ಇನ್ನು ಬಾಕ್ಸ್ ಪ್ಯಾಕ್ ಮಾಡಬೇಕು, ತುಂಬ ಕೆಲಸ ಇದೆ. ಈ ಥರ ಏನಾನ ಒಂದು ಮಾಡಬೇಕು ಅನ್ನೋವಾಗ ಒಬ್ರು ಯಾರನ್ನೇ ಹೆಲ್ಪ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೇ ಫಸ್ಟ್ ಟೈಮ್ ನನ್ನ ಹಸ್ಬೆಂಡು ಪೂರಿನ ತೀಡ್ಕೊಡ್ತೀನಿ ಅಂತಾಯಿದ್ರು. ಫಸ್ಟ್ ಫಸ್ಟು ಅದು ಇಂಡಿಯಾ ಮ್ಯಾಪು, ಬೇರೆ ಮ್ಯಾಪು, ಇರೋ ಎಲ್ಲ ಮ್ಯಾಪ್ ಥರನೂ ತೀಡ್ತಾಯಿದ್ರು. ಲಾಸ್ಟಲ್ಲಿ ರೌಂಡಾಗಿ ಬರ್ತಾಯಿತ್ತು. ಸರಿ, ಒಂದು ನಾಲ್ಕೈದು ತೀಡ್ತಾಯಿದ್ರು. ನಾನು ಬೇಗ ಬೇಗ ಬೇಯಿಸಿದ ತಕ್ಷಣ ನೆಕ್ಸ್ಟ್ ನನ್ನ ಮಗ ಬರ್ತಡೇಲನ ಒಂದು ಎಕ್ಸ್ಟ್ರಾ ಪೂರಿ ತಿಂತಾನೆ ಅಂದರೆ ಆಗಲಿಲ್ಲ.
ಅವ್ನಿಗೆ ಇಷ್ಟ ಅಂತ ಪೂರಿ ಮಾಡ್ಬಿಟ್ಟಾಳೆ ನಿಮ್ಮಮ್ಮ.
ನನ್ನ ಹಸ್ಬೆಂಡ್ ಅಂತೂ ಮಕ್ಳಿಗೆ ಏನಾನ ಮಾಡಿಕೊಟ್ಬಿಟ್ರೆ ಯಾವಾಗಲೂ ಇದೇ ಥರ ಹೇಳ್ತಾ ಇರ್ತಾರೆ, ಇಷ್ಟ ಅಂತ ಮಾಡಿಕೊಡ್ತಾ ಇರ್ತಾಳೆ ಅಂತ.
ಏ, ಅಷ್ಟೊಂದು ಮಾಡಿದ್ದೀನಿ. ಉಂಡೆ ಕಟ್ಕೊಡ್ತೀನಿ.
ಅವ್ರಿಗೂ ಏನು ಬೇಕೋ ಅದನ್ನೆಲ್ಲ ಮಾಡಿಕೊಡ್ತಾ ಇರ್ತೀನಿ. ಬಟ್ ಮಕ್ಳಿಗೆ ಮಾಡ್ಕೊಡುವಾಗ ಅವ್ರಿಗೊಂದು ಸ್ವಲ್ಪ ಜಲಸ್ ಆಗುತ್ತೇನೋ ಅಂತ ಗೊತ್ತಿಲ್ಲ. ಅದೇ ತಿಂಡಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಹೊಸ ಫೋನ್ ಅಲ್ವಾ, ಹೊಸ ಫೋನಲ್ಲಿ ಒಂಥರ ಚೆನ್ನಾಗಿರುತ್ತೆ ವಿಡಿಯೋ ಮಾಡೋದು. ಬಟ್ ಅಂದರೆ ವಿಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ ಈ ನಡುವೆ, ಸ್ವಲ್ಪ ಟ್ರೈ ಮಾಡಬೇಕು. ಸರಿ, ಇದೆಲ್ಲ ಮುಗಿಸ್ಕೊಂಡಿದ ನಂತರ ನಾನು ಸಂಜೆನೇ ಆಗೋಯ್ತು ಇದು ಬಲೂನೆಲ್ಲ ಕಟ್ಟೋಣ ಅನ್ನೋ ಅಷ್ಟರಲ್ಲಿ. ಯಾಕಂದರೆ ಮನೆ ಕೆಲಸ ಎಲ್ಲ ಸ್ವಲ್ಪ ಮಾಡ್ಕೊಳ್ಬೇಕಾಗಿತ್ತು. ಪ್ರತಿದಿನ ಮನೆ ಕೆಲಸ ನೋಡಿಸಿದ್ರೆ ನಿಮಗೂ ಬೋರ್ ಆಗುತ್ತೆ. ಇನ್ನು ನನಗೆ ಇನ್ನು ಹತ್ರದಲ್ಲೇ ಪಕ್ಷ ಕೂಡ ಸ್ಟಾರ್ಟ್ ಆಗ್ತಿದೆ. ಅದಕ್ಕೋಸ್ಕರ ಬೆಳಗ್ಗೆಯಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆ ನಂತರ ಬಲೂನೆಲ್ಲ ಕಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸಿಂಪಲ್ಲಾಗೆ ಮಾಡ್ಕೊಳ್ತಾ ಇದ್ವಿ. ಅದರಲ್ಲಿ ನನ್ನ ಮಗ ಬಂದು ಕೂಡ ಹೆಲ್ಪ್ ಮಾಡ್ಕೊಳ್ತಾ ಇದ್ದ. ಇದೆಲ್ಲ ಆಗೋಷ್ಟರಲ್ಲಿ ಅಮ್ಮ ಕೂಡ ಬಂದರು ಮನೆಗೆ. ಅಮ್ಮ ಬಂದು ಅಂದರೆ ಎಲ್ಲ ಕೆಲಸ ಮುಗ್ದಾದ್ಮೇಲೆ ಅಮ್ಮ ಬಂದಿದ್ದರು. ಸರಿ, ನಾವು ಬಲೂನೆಲ್ಲ ಕಟ್ಬಿಟ್ಟು ಈ ಕಡೆ ಗೋಡೆ ಕಡೆ ಶಿಫ್ಟ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಈ ಸ್ಟ್ಯಾಂಡ್ ಇರೋದ್ರಿಂದ ಯೂಸ್ ಆಗುತ್ತೆ ಅಲ್ವಾ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಇನ್ನು ಅಮ್ಮ ಬಂದು, ಮಗಳು ಕೂಡ ಬಂದಿದ್ಲಲ್ಲ, ಅಷ್ಟರಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡಿದ್ರು. ಇನ್ನು ನನ್ನ ಮಗ ಹೋಗಿ ಅವ್ರ ಅಜ್ಜಿ ಕೊಡಿಸಿರೋ ಡ್ರೆಸ್ ಹಾಕ್ಕೊಂಡು ಬಂದ. ಆನಂತರ ಅವ್ರ ಅತ್ತೆ ಕೂಡ ಚೈನ್ ತಂದು ಕೊಟ್ಟಿದ್ದರು, ಸಿಲ್ವರ್ ಚೈನು. ಲಾಸ್ಟ್ ಟೈಮ್ ಒಂದು ಲಾಸ್ಟ್ ಇಯರು ಕೂಡ ತಂದು ಕೊಟ್ಟಿದ್ದರು. ಅದು ಏನಾಯಿತು ಗೊತ್ತಿಲ್ಲ, ಮನೇಲಿ ತುಂಬ ಜನ ಇದ್ರಲ್ಲ, ಅಲ್ಲೆಲ್ಲೋ ಇಟ್ಬಿಟ್ಟಿದ್ದಾನೆ ಅವ್ನು ಸಡನ್ನಾಗಿ ಅದು ಯಾರೋ ಎತ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಸರಿ, ಈ ಸಲ ಮಿಸ್ ಮಾಡ್ಕೊಳ್ಬೇಡ, ಕ್ಲೀನಾಗಿ ಇಟ್ಕೊ ಅಂತ ತಂದು ಕೊಟ್ಟಿದ್ದಾರೆ.
ಮೇಲೆ.
ಹಾಕೊಳ್ತಾ ಇದ್ದಾನೆ, ಚೆನ್ನಾಗಿ ಕಾಣ್ತಾ ಇದೆ. ಅವ್ನು ಕಾಲೇಜ್ಗೆ ಹೋದ್ಮೇಲೂ ಕೂಡ ಹಾಕೊಳ್ಬೋದು, ಅಷ್ಟು ಚೆನ್ನಾಗಿದೆ.
ಏನಿರ್ಬೋದು ಸರ್?
ಸರಿ, ಡ್ರೆಸ್ಗೂ ಅವನಿಗೂ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಅಮ್ಮ ಕೂಡ ಒಂದು ಗಿಫ್ಟ್ ತಂದಿದ್ದರು.
ಹಾಂ.
ಏನೋ ನೀರಿಂದು.
ಓಪನ್ ಮಾಡಬೇಕು.
ನಿಂಗೆ ಇಷ್ಟ ಅದು, ತುಂಬ ಇಷ್ಟ.
ಓಷನ್ ವಾಟರ್.
ತುಂಬ ಇಷ್ಟವಾದದ್ದು ನೀನು.
ಈ ಕಡೆ.
ಓಷನ್ ವಾಟರ್ ನೀರೇ. ಒಟ್ನಲ್ಲಿ ನೀರೈತೆ ತಾನೆ?
ಒಟ್ಟಲ್ಲಿ ನಿಮಗೆ ತುಂಬ ಇಷ್ಟವಾದದ್ದು ಏನು ನೋಡೋಣ.
ಹೊಸ ಹಾಕೊಂಡು ಏನೋ ಅನ್ಕೊಂಡೆ ನೀರು ಸ್ವಲ್ಪ.
ಅಮ್ಮ ಏನು ಮಾಡಿದರು, ಸುಮ್ಮನೆ ತಮಾಷೆಗೆ ಅಂದ್ಬಿಟ್ಟು ತುಪ್ಪ ತೊಗೊಂಡು ಬಂದಿದ್ದರು. ಅಂದರೆ ಅವನಿಗೆ ತುಪ್ಪ ಅಂದರೆ ತುಂಬ ತುಂಬ ಇಷ್ಟ. ಅದರಲ್ಲಿ ಮಸೊಪ್ಪು ಸಾರಾಗಲಿ, ಬೇಳೆ ಸಾರಾಗಲಿ, ಯಾವುದಕ್ಕಾದರೂ ಅಷ್ಟೇ ಬಿಸಿ ಬಿಸಿ ಅನ್ನ ಸಾಂಬಾರು ತುಪ್ಪ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ಊಟ ಮಾಡ್ತಾನೆ. ಅದಕ್ಕೋಸ್ಕರ ಅಮ್ಮ ತೊಗೊಂಡು ಬಂದು ಸರ್ಪ್ರೈಸಾಗಿ ಕೊಟ್ಟರು, ಅವ್ನು ನಗ್ತಾ ಇದ್ದ. ಎಲ್ಲ ಕೆಲಸ ಆಗೋಷ್ಟರಲ್ಲಿ ನಿಮ್ಗೆ ಗೊತ್ತಾದಂಗೆ ಸಂಜೆ ಆಗಿತ್ತು. ಸಂಜೆ ಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಇನ್ನು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟಿರಲಿಲ್ಲ. ಇನ್ನು ಗುರುವಾರ ಆಗಿರೋ ಕಾರಣಕ್ಕೆ ಇನ್ನು ಪೂಜೆ ಕೂಡ ಮಾಡ್ಕೊಳ್ಬೇಕು. ಇನ್ನು ದೇವ್ರ ಸಾಮಾನೆಲ್ಲ ಸೋಮವಾರನೇ ತೊಳೆದಿರೋ ಕಾರಣಕ್ಕೆ ಇವತ್ತೇನು ತೊಳೆಯೋ ಅವಶ್ಯಕತೆ ಇರಲಿಲ್ಲ. ಇನ್ನು ಮಾಮೂಲಿಯಾಗಿ ಹೂವು ಎಲ್ಲ ತೆಗೆದ್ಬಿಟ್ಟು ಮಾಮೂಲಿ ಹೂವು ಜೋಡಿಸ್ಬಿಟ್ಟು ಹಾಗೆ ಪೂಜೆ ಮಾಡೋದಷ್ಟೇ. ಇನ್ನು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿದ ನಂತರ ಇನ್ನು ಪೂಜೆ ಮಾಡ್ಕೊಬೇಕು. ಸಂಜೆ ಒಂದು 6:30 6 ಗಂಟೆಗೆ ಪೂಜೆ ಮಾಡೋಣ ಅಂತ ಇದ್ದೀನಿ.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋ.
ಇನ್ನು ನನ್ನ ಮಗ ಅಂತೂ ಈ ಥರ ಕರೋಕೆಯಲ್ಲಿ ಸಾಂಗ್ಗಳು ಹಾಡೋದಂತೂ ತುಂಬ ಇಷ್ಟ. ನನ್ನ ಮಗನಿಗೆಲ್ಲ, ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ. ಅದರಲ್ಲಿ ಅಪ್ಪ ಮಗ ಇಬ್ಬರು ಸೇರ್ಕೊಂಡು ಆಡ್ತಾರೆ, ತುಂಬ ಚೆನ್ನಾಗಿ ಆಡ್ತಾರೆ. ಇನ್ನು ಕೊನೆಗೆಲ್ಲ ನಾನು ಕೂಡ ಫ್ರೆಶ್ ಅಪ್ ಆಗಿ ಮನೆಯಲ್ಲೆಲ್ಲ ರೆಡಿ ಮಾಡಿ ದೇವ್ರ ಪೂಜೆಗೂ ರೆಡಿ ಮಾಡಿದ್ದಾಯಿತು. ಇನ್ನು ನಾನು ದೀಪ ಎಲ್ಲ ಹಚ್ಚಿ ಆನಂತರ ಕೇಕೆಲ್ಲ ತರ್ಲಿಕ್ಕೆ ಹೋಗಬೇಕು. ಇನ್ನು ಕೇಕೇನು ತಂದಿರಲಿಲ್ಲ. ಇನ್ನು ಟೈಮ್ ಬಂದು 6:30 7 ಗಂಟೆ ಆಗ್ತಾಯಿದೆ. ನಾವು 7:30 ಮೇಲೆ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ಅದಕ್ಕೋಸ್ಕರ ನಿಧಾನಕ್ಕೆ ತರೋಣ, ಇನ್ನು ಬೇಗನೆ ತಂದರೆ ಐಸ್ ಕೇಕ್ ಅಲ್ವಾ, ಬೇಗ ಹಾಳಾಗುತ್ತೆ ಅಂದ್ಬಿಟ್ಟು ಇನ್ನು ಫ್ರಿಡ್ಜಲ್ಲೆಲ್ಲ ಇಟ್ಕೊಳ್ಬೋದು, ಸರಿ ಒಂದೇ ಸಲ ತರೋಣ ಅಂದ್ಬಿಟ್ಟು ಅಂದ್ಕೊಂಡು ನಿಧಾನಕ್ಕೆ ಹೋಗೋಣ ಅಂತ ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ಹೊರಟಿದ್ದಾಯಿತು. ಇನ್ನು ಬೆಳಗ್ಗೆಯಿಂದ ಕೆಲಸ ಇರೋ ಕಾರಣಕ್ಕೆ ಡಿನ್ನರ್ ಕೂಡ ನೈಟು ಹೊರಗಡೆಗೆ ಆರ್ಡ್ರ್ ಮಾಡಿಬಿಟ್ಟಿದ್ವಿ.
ಈಗಂತೂ ನಮ್ಮ ಲಗ್ಗೆರೆಯಲ್ಲಂತೂ ಗಣೇಶ ಹಬ್ಬ ಮುಗಿದ್ರೂ ಅಲ್ಲಲ್ಲಲ್ಲೇ ಗಣೇಶ ಹಬ್ಬದ ಒಂದೊಂದು ಪ್ರೋಗ್ರಾಮ್ ಕೂಡ ಇಡ್ತಾಯಿದ್ರು. ಇನ್ನು ನಮ್ಮ ಮನೆ ರೋಡಲ್ಲೇ ನೆಕ್ಸ್ಟ್ ಅಂದರೆ ಶುಕ್ರವಾರ, ಅಂದರೆ ಇವತ್ತು ಗುರುವಾರ ಅಲ್ವಾ, ನೆಕ್ಸ್ಟ್ ಡೇನೇ ಗಣೇಶ ಕೂರಿಸೋದು ಕೂಡ ಇತ್ತು. ಅಲ್ಲಂತೂ ಲೈಟ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಇಯರ್ ನಿಮಗೆ ಗೊತ್ತಾದಂಗೆ ರಂಗೋಲಿ ಕಾಂಪಿಟೇಷನ್ ಎಲ್ಲ ಇತ್ತು. ಈ ವರ್ಷವೂ ಇದೆ ಅಂತ ಹೇಳ್ತಾಯಿದ್ರು. ನನಗೆ ಅಷ್ಟು ಇಷ್ಟ ಆಗ್ತಾಯಿಲ್ಲ ಹೋಗೋದಕ್ಕೆ ಕಾಂಪಿಟೇಷನ್ಗೆ, ಯಾಕಂದರೆ ನೆಕ್ಸ್ಟ್ ಅಲ್ಲ ನೆಕ್ಸ್ಟ್ ಡೇನೇ ಅಂದರೆ ಸಂಡೇನೇ ಪಕ್ಷ ಕೂಡ ಬೇರೆ ಇದೆ. ಇನ್ನು ಮನೆಯಲ್ಲಿ ತುಂಬ ಕೆಲಸ ಇರೋ ಕಾರಣಕ್ಕೆ ಹೋಗ್ಲಿಕ್ಕೆ ಆಗಲ್ಲ ಅಂದ್ಕೊಂಡಿದ್ದೀನಿ, ನೋಡೋಣ. ಅದರಲ್ಲೂ ಈ ಸಲ ಆರ್ಕೆಸ್ಟ್ರಾ ಕೂಡ ಇದೆ. ಈ ಸಲ ಆರ್ಕೆಸ್ಟ್ರಾ ನಮಗೆ ಕೂಡ ವಹಿಸಿದ್ದಾರೆ. ಇನ್ನು ನನ್ನ ಮಗ ಮತ್ತು ನನ್ನ ಹಸ್ಬೆಂಡು ಆರ್ಕೆಸ್ಟ್ರಾಕ್ಕೆ ಹೋಗ್ತಾ ಇದ್ದಾರೆ. ನೋಡಬೇಕು ಏನಾಗುತ್ತೆ ಏನೋ ಅಂದ್ಬಿಟ್ಟು, ಇನ್ನು ಕನ್ಫರ್ಮ್ ಇಲ್ಲ ನಂದು. ಇನ್ನು ಕೇಕ್ ಕೂಡ ಆರ್ಡ್ರ್ ಮಾಡಿದ್ದಾಯಿತು. ಕೇಕು ನಾನು ಹೇಳಿದ್ದೆ ಬೇರೆ ಥೀಮಲ್ಲಿ, ಕ್ರಿಕೆಟ್ ಥೀಮಲ್ಲಿ ಮಾಡಿಕೊಡಿ ಅಂತ. ಬಟ್ ಅವರು ಮಾಡಿಕೊಟ್ಟಿರೋದೇ ಬೇರೆ ಥೀಮಲ್ಲಿ. ನಂಗೆ ಬೇಜಾರಾಯಿತು, ಅವ್ರಿಗೆ ಏನೂ ಅನ್ನೋಕ್ಕಾಗಲ್ಲ ಆ ಟೈಮಲ್ಲಿ. ನಾನು ಯಾಕೆ ಸುಮ್ಮನೆ ಏನಾನ ಅಂದು ನನಗೆ ಮೂಡ್ ಆಫ್ ಆಗುತ್ತೆ ಅಂದ್ಬಿಟ್ಟು ನಾನು ಏನು ಹೇಳ್ದಿರ ಬಂದೆ.
ಸಾಕು ಕೇಕ್ ಮೇಲೆ ಹೊಡಿಬೇಡ, ಸರಿ.
ಆನಂತರ ಈಗ ಬರ್ತಡೇ ಸ್ಟಾರ್ಟ್ ಆಯಿತು.
ಕೇಕ್ ಮೇಲೆ ಹೊಡಿಬೇಡ.
ಬನ್ನಿ ಬರ್ತಡೇ ಮುಗಿಸ್ಕೊಂಡು ಬರೋಣ.
Happy birthday, happy birthday to you, Nishchit. Happy birthday to you. May God bless you. May God bless you.
ತಲೆ ಮೇಲೆ ತಾನೇ ಹಾಕ್ಬೇಕು.
May God bless you. Happy birthday to you. Ah, yeah.
ಹಾಗೆ ಹೇಗೆ ಕೇಕ್
To you. Happy.
ಇನ್ನೂ ಎಲ್ಲ ಬರ್ತಾಯಿದ್ರು. ಕಾರಣ ಅಂದರೆ ಇವಾಗ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಟ್ಯೂಷನ್ ಮುಗಿಸ್ಕೊಂಡೆಲ್ಲ ಬರ್ತಾಯಿದ್ರು. ಅದಕ್ಕೋಸ್ಕರ ನಾವು ಒಂದು 7:30 7:45 ಆದಮೇಲೆ ಕಟ್ ಮಾಡಿಬಿಟ್ವಿ. ಆಮೇಲೆ ನಿಧಾನಕ್ಕೆ ಬರೋರು ಬರಲಿ ಅಂದ್ಬಿಟ್ಟು.
ಏ ಅವ್ನ ಕೈ ಇದೆಯಾ? ಅವ್ನಿಗೊಂದು ಬಟ್ಟೆ ಕೊಡು, ಕೈ ಒರ್ಸು.
ನಿಚ್ಚುಗ.
ಹಾಗೆಯೇ ಅವನು ತುಂಬ ತಿಂಗಳಿಂದ ಕೇಳ್ತಾ ಇದ್ದ, ಯಾವಾಗಲೂ ಸೈಕಲ್ ಬೇಕು, ಗೇರ್ ಸೈಕಲ್ ಬೇಕು ಅಂದ್ಬಿಟ್ಟು. ನಮಗೆ ಈಗೇನಕ್ಕೆ ಸ್ಕೂಲ್ಗೆಲ್ಲ ನಾವೇ ಬಿಡ್ತೀವಲ್ಲ, ಇಲ್ಲಿ ರೋಡ್ ಬೇರೆ ಚಿಕ್ಕ, ಮತ್ತು ನಿಲ್ಸೋಕ್ಕೂ ಜಾಗ ಇಲ್ಲ ಅಂದ್ಬಿಟ್ಟು ನಾವು ಬೇಡ ಬೇಡ ಅಂದ್ಕೊಂಡೇ ಬಂದ್ವಿ. ಬಟ್ ಈ ಸಲ ಅವ್ರ ಅಜ್ಜಿ ಹೇಳ್ತಾಯಿದ್ರು, ನಾನೇ ಕೊಡಿಸ್ತೀನಿ ನಾನೇ ಕೊಡಿಸ್ತೀನಿ ಅಂದ್ಬಿಟ್ಟು. ಸರ್ಪ್ರೈಸಾಗಿ ಅವ್ರ ಅಜ್ಜಿ ಕೊಡಿಸಿದ್ರು. ಅಂದರೆ ನಮಗೆ ಗೊತ್ತಿತ್ತು ಕೊಡಿಸಿರೋದು, ಬಟ್ ಅವನಿಗಿನ್ನೂ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಮೇಲೆ ತೊಗೊಂಡು ಬಂದಿಟ್ಟಿದ್ವಿ ಆ ಸೈಕಲ್ನ. ಇನ್ನು ಆಮೇಲೆ ರಿವೀಲ್ ಮಾಡೋಣ ಅಂತ ಅವ್ನು ಯಾವ ಥರ ಎಕ್ಸೈಟ್ಮೆಂಟ್ ಆಗ್ತಾನೋ ನೋಡಬೇಕಾಗಿತ್ತು.
ಏಯ್ ಆಯ್ತಾ?
ನೋಡು.
ಸೈಕಲ್ದು ಎಲ್ಲಿ?
ಹ್ಮ್.
ಎತ್ಕೊಂಡು ಹೋಗಿ.
ನೀ ತಗೊಂಬಂದ.
ಎಲ್ಲಮ್ಮ
ನಿಧಾನ ನಿಧಾನಕ್ಕೆ. ಹಾ, ಕಣ್ಬಿಡಿ ಇವಾಗ. Yes, ತಗೋ.
ನಾಳೆಯಿಂದ ಸ್ಕೂಲಿಗೆ.
ಹ್ಮ್. ಇಡ್ಸತ್ತಾ? ಕಾಲ್ ಕೊಡು.
ಕ್ಲೀನ್ ಆಗೈತೆ ಸ್ಕೂಲ್ಗೆ.
ಓ, ತಗೊಂಡೋಗಪ್ಪ ಹಿಂದೆ. ಇದು ಹಿಂದೆ ಬಿಡಕ್ ಆಗಲ್ವಂತೆ ನಿಚ್ಚು. ಇದು ಇದಕ್ಕೆ ಟಚ್ ಆಗುತ್ತೆ ಅಂದ್ಬಿಟ್ಟು ಹಿಂಗ್ ಇಟ್ಟವ್ರೆ. ಅಲ್ಲೇ ಇರ್ಲಿ. ಕೀ ಹುಷಾರು. ಒಂದ್ ಕೀ ಮನೇಲಿಡು, ಒಂದ್ ಕೀ ಲಾಕ್ ಮಾಡ್ಕೋ. ಸುಮ್ನೆ ಏರ್ಗಳು ಇದ್ ಮಾಡ್ಕೊಂಬೇಡ, ಅವಾಗ ಅವಾಗ ಇದ್ ಮಾಡೋದು.
22 ತಾನೆ?
ಬೇರೆಪ್ಪ, ಇದ್ ಬೇರೆ.
ನೀನ್ ಹೇಳಿದ್ದ?
ಏನು?
ಬಂದೇ ಬರುತ್ತೆ ನಿನ್ಗೆ ಅಂತ.
ನಿಂಗೆ ಹೆಂಗೆ ಗೊತ್ತು? ಅವನಂತೂ ತುಂಬ ತುಂಬ ಖುಷಿ ಪಟ್ಟ. ತುಂಬ ಅಂದರೆ ತುಂಬಾ. ಅವನು ತುಂಬ ತಿಂಗಳಿಂದ ಕೇಳ್ತಾ ಇದ್ನಲ್ಲ, ನಾವು ಬೇಡ ಬೇಡ ಅಂದ್ಕೊಂಡಿದ್ವಿ. ಆಮೇಲೆ ನಾವು ಬೇರೆ ಬೇರೆ ಥರ ಸೈಕಲೆಲ್ಲ ಹೇಳ್ತಾ ಇದ್ವಿ. ಒಂದು ಅಂದರೆ ನಾರ್ಮಲ್ ಸೈಕಲ್ಸ್ ಎಲ್ಲ ಹೇಳ್ತಾ ಇದ್ವಿ. ಅವನು ಇಲ್ಲ, ನನಗೆ ಅದೇ ಥರ ಬೇಕು ಅಂತ ಇದ್ದ. ಅದೇ ಥರ ಎಲ್ಲ ಇವಾಗ ಕೊಡಿಸ್ಲಿಕ್ಕೆ ಆಗಲ್ಲ ಅಂತ ಕೂಡ ಹೇಳ್ಕೊಂಡು ಬಂದ್ವಿ. ಸರಿ, ನಂಗೆ ಬರ್ತಡೇನೇ ಬೇಡ ಅಂತ ಹೇಳಿದ್ದ. ಸರಿ, ಸರ್ಪ್ರೈಸಾಗಿ ಬರ್ತಡೇ ಕೂಡ ಈ ಥರ ದೊಡ್ಡ ಗಿಫ್ಟ್ ಬಂದಿದ್ದಾಯಿತು ಅವನಿಗೆ. ಹಾಗೆಯೇ ಅವ್ರ ಫ್ರೆಂಡ್ಸು ಕೂಡ ಎಷ್ಟು ಚೆನ್ನಾಗಿ ಕೇಕೆಲ್ಲ ತೊಗೊಂಬಂದು ಕಟ್ ಮಾಡಿಸಿದ್ದಾರೆ ಅಂದರೆ ಖುಷಿ ಆಯಿತು. ಇಷ್ಟು ಪುಟ್ಟ ಪುಟ್ಟ ಮಕ್ಕಳ ತಲೆಯಲ್ಲಿ ಇಷ್ಟೊಂದೆಲ್ಲ ಯೋಚನೆ ಬರುತ್ತಲ್ಲ ಅಂದ್ಬಿಟ್ಟು.
ಅಡ್ಡು ಅಡ್ಡು.
ನೋಡ್ದ, ಈ ವಯಸ್ಸಿಗೆ ಎರಡೆರಡು ಕೇಕ್ ಕಟ್ ಮಾಡ್ಕೊಂಡು.
ಅವ್ರೊಂದ್ ಕೇಕ್ ತಂದವ್ರ?
ಇರೋ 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 ಇರೋ.
ಇದು ಇದು.
ಅಲ್ಲ, ಇದನ್ನ
ಆದ್ರೂ ತುಂಬ ಖುಷಿಯಿಂದ ಎಂಜಾಯ್ ಮಾಡಿದ್ರು ಮಕ್ಕಳೆಲ್ಲನೂ. ಇನ್ನು ಅವನ ಫ್ರೆಂಡ್ಸ್ ಎಲ್ಲ ಬಂದಿರೋದಕ್ಕೆ ಫುಲ್ಲು ಖುಷಿ. ಹಾಗೆಯೇ ಇವತ್ತು ಊಟ ಕೂಡ ಆರ್ಡ್ರ್ ಮಾಡಿಬಿಟ್ಟಿದ್ವಿ. ನಮ್ಮ ಕೈಯಲ್ಲಿ ಆಗ್ತಾಯಿರಲಿಲ್ಲ, ಒಂದೇ ಸಮ ಕೆಲಸ ಮಾಡಿರೋದ್ರಿಂದ. ಅಮ್ಮ ಹೇಳಿದರು, ಹೊರಗಡೆನೇ ಬುಕ್ ಮಾಡಿಬಿಡಪ್ಪ, ಇನ್ನು ಮನೇಲಿ ಬೇಡ, ಸಾಕಾಗುತ್ತೆ ಅಂತ. ಇನ್ನು ಅದಕ್ಕೋಸ್ಕರ ಪಲಾವು ಮತ್ತು ಕೇಸರಿ ಬಾತು, ಮೊಸರು ಬಜ್ಜಿ, ಸಿಂಪಲ್ಲಾಗಿ ಡಿನ್ನರ್ ಮುಗಿಸ್ಕೊಂಡ್ವಿ. ಇನ್ನು ಸೈಡ್ಗೆ ಕೇಕ್ ಇರುತ್ತಲ್ಲ ಅಂದ್ಬಿಟ್ಟು ಎಲ್ಲರೂ ತಿಂದು ಇನ್ನೆಲ್ಲ ಆಗೋಷ್ಟರಲ್ಲಿ ಲೇಟ್ ಆಗೋಯಿತು. ಇನ್ನು ಅಮ್ಮ ಎಲ್ಲ ಬಂದಿದ್ರಲ್ಲ, ಅಮ್ಮ ಕೂಡ ಹೊರಟರು, ಅಮ್ಮಂಗೆ ಟೈಮ್ ಆಯಿತು ಅಂದ್ಬಿಟ್ಟು. ಇದೆಲ್ಲ ಆದಮೇಲೆ ಇನ್ನು ಅಕ್ಕ ಕೂಡ ಬಂದರು. ಇನ್ನು ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಅಕ್ಕ ಅವರು, ಅಕ್ಕ ಭಾವ ಎಲ್ಲ ಕೂಡ ಬಂದಿದ್ದಾರೆ. ಅಂದರೆ ಅವರು ಸ್ವಲ್ಪ ಲೇಟ್ ಆಯಿತು, 9, 9:30 ಮೇಲೆ ಆಗೋಯಿತು. ಯಾಕಂದರೆ ಅವರು ಸ್ಕೂಲ್ ಟೀಚರ್ ಆಗಿರೋದ್ರಿಂದ ಇನ್ನು ಎಕ್ಸಾಮ್ ಟೈಮ್ ಇದೆ, ಮತ್ತು ಅದಾದಮೇಲೆ ಇನ್ನು ಮಕ್ಳಿಗೆ ಟ್ಯೂಷನ್ ಎಲ್ಲ ಇದೆ, ಅದೆಲ್ಲ ಮುಗಿಸ್ಕೊಂಡು ಬಂದರು ನಿಧಾನಕ್ಕೆ. ಇನ್ನೆಲ್ಲರೂ ಬಂದಿದ್ದಾರೆ. ಇನ್ನು ಬಂದಿದ ತಕ್ಷಣ ಇನ್ನು ಸೈಕಲ್ ಪೂಜೆ ಮಾಡಿಕೊಡು ಅಂತ ಒಂದು ಗಲಾಟೆ ಮಾಡ್ತಾಯಿದ್ದೆ. ಇನ್ನು ಅವ್ರ ಅತ್ತೆ ಕೈಯಲ್ಲೇ ಸೈಕಲ್ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಎಲ್ಲರೂ ಪೂಜೆ ಎಲ್ಲ ಮುಗಿಯೋಷ್ಟರಲ್ಲೇ ಲೇಟ್ ಆಗೋಯಿತು. ಇನ್ನು ಊಟ ಮಾಡಿ ಮಲ್ಕೊಳ್ಬೇಕು, ಟೈಮ್ ಆಗೇ ಹೋಯಿತು. 11 ಗಂಟೆ ಎಲ್ಲ ಆಗಿದ್ದು, ಊಟ ಎಲ್ಲ ಮುಗ್ದಿದ್ದು. ಇನ್ನು ಮಲ್ಕೊಳ್ಳೋಷ್ಟೊತ್ತಿಗೆ 1 ಗಂಟೆ ಆಗಿತ್ತು. ಯಾಕಂದರೆ ಅಡುಗೆ ಮನೆ ಎಲ್ಲ ಗಲೀಜಾಗಿತ್ತಲ್ಲ, ಫುಲ್ಲು ಅಡುಗೆ ಮನೆ ಕ್ಲೀನ್ ಮಾಡಿ ಮಲ್ಗೋಷ್ಟರಲ್ಲೇ ಲೇಟಾಗಿ ಹೋಗ್ಬಿಡ್ತು. ಇನ್ನು ನನ್ನ ಮಗ ಅಂತೂ ನೈಟೆಲ್ಲ ನಿದ್ದೆ ಮಾಡಿಲ್ಲ ಸೈಕಲ್ ಬಂದಿರೋ ಖುಷಿಗೆ. ಅವ್ನಿಗೆ ತುಂಬ ಸರ್ಪ್ರೈಸ್ ಆಗೋಗ್ಬಿಟ್ಟಿತ್ತಲ್ಲ, ಸೈಕಲಿಗೆ ಪೂಜೆ ಮಾಡಿದ್ದೇನು, ಯಾವ್ದು ನಿಂಬೆಹಣ್ಣು, ಅದು ಏನು ಚಕ್ರದ ಕೆಳಗಡೆ ಎಲ್ಲ ಇಡ್ರಿ ನಿಂಬೆಹಣ್ಣು ಅಂತ ಇದ್ದ.
ಆಸ್ಕರು ಇಲ್ಲ ಪ್ಯಾರೆಟ್ ಪ್ಯಾರೆಟ್ ಫುಲ್ ಫ್ರೆಂಡ್ಲಿ ಆಗಿರುತ್ತೆ, ನೀವು ಹೇಳಿದಂತೆ.
ಊಟ ಹೊಡಿತೀಯಲ್ಲ ನಿಂಗ. ವಿನಾಯಕ ಸ್ತೋತ್ರ ಯಾವ್ದನ್ನ ಹೇಳು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು
ಸೈಕಲ್ ಹ್ಯಾಂಡಲ್ ಸ್ಟ್ರೈಟ್ ಮಾಡ್ಬೇಕು.
ಹೋಗಿ ಅತ್ತೆ, ನೀವು ನಿಂತ್ಕೊಳ್ಳಿ.
ಸರ್ವದಾ.
ಇನ್ನು ಎಲ್ಲರೂ ಕೂಡ ಪೂಜೆ ಮುಗಿಸ್ಕೊಂಡಿದ್ದಾಯಿತು, ಪ್ರತಿಯೊಬ್ಬರೂ ಪೂಜೆ ಮಾಡಿದ್ದಾಯಿತು. ಆ ಪೂಜೆ ಅವನಂತೂ ತುಂಬ ಖುಷಿಯಿಂದನೇ ಪೂಜೆ ಮಾಡ್ದ. ಅವನಿಗೆ ಅದೇನು ಅಂತ ಗೊತ್ತಿಲ್ಲ, ಎಲ್ಲರಿಗೂ ಅಷ್ಟೇ, ಅವ್ರವ್ರ ವಸ್ತು ಅವ್ರಿಗೆ ಇಷ್ಟವಾಗಿರೋ ವಸ್ತು ಇದ್ದರೆ ತುಂಬಾ ಖುಷಿಯಿಂದ ಇಷ್ಟಪಟ್ಟು ಪೂಜೆ ಮಾಡಿ ಅವ್ರು ಸೆಲೆಬ್ರೇಟ್ ಮಾಡ್ಕೊಳ್ತಾರೆ. ಇನ್ನು ಅತ್ತೆ ಮಾವ ಎಲ್ಲ ಬಂದಿದ್ರಲ್ಲ, ಇನ್ನು ಅವರೆಲ್ಲ ಪಾಪ ಕೇಕ್ ಕಟ್ ಮಾಡೋ ಟೈಮಿಗೆ ಬರಲಿಲ್ಲ, ಇವಾಗ ಕೇಕ್ ತಿನ್ನಿಸ್ತಾ ಇದ್ದಾರೆ ಕಟ್ ಮಾಡಿರೋದನ್ನೇ.
ಹಾ, ಇಲ್ಲಿ ಮಮ್ಮಿ ಸ್ವಲ್ಪ ಹಿಂಗೆ ನಿಚ್ಚು ಒಳಗ್ ಬಾ ಇನ್ನು.
ಕೇಕ್ ತಿನ್ಕೊ, ಊಟ ಮಾಡು.
ಏ ಮಾಡ್ಚ.
ಬಿಡು ಬಿಡು, ಗ್ರೇಟ್ ಕ್ಯಾಚ್, ಗುಡ್ ಕ್ಯಾಚ್. ಏ ಅಜಯ್, ಇಲ್ಲಿ ನೋಡು.
ಇನ್ನು ಎಲ್ಲರೂ ಕೇಕ್ ತಿಂದು ಮನೆಗೆ ಹೊರಟರು. ಊಟ ಮಾಡೋದಕ್ಕೆಲ್ಲ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿತ್ತು.
ತೂಕ ಹಾಕಿದ್ರೆ 12 ಕೆಜಿ ಮೇಲೆ ಬರಲ್ಲ ಕಣ.
ಇಲ್ಲಿ ಇಲ್ಲಿ.
ಸ್ವೀಟಿ ಬಮ್ಮ.
ಏಯ್,
ಮಾ, ಅವನ ಜೊತೆ ನಿಂತ್ಕೊಮ್ಮ.
ನಿಂತ್ಕೊಳ, ಸರಿಯಾಗಿ ನಿಂತ್ಕೋಬೇಕು. ನನ್ನ ಕೈಯೇ 12 ಕೆಜಿ ಐತೆ, ಕರೆಕ್ಟಾಗಿ ಇಕ್ತೀನಿ.
ಅದ್ಯಾಕೋ ಚೈನ್ ಹೊರಗ್ ಬಿಟ್ಟೆ?
ಒಳಗ್.
ಏ.
ಏಯ್ ಲೇ.
ಹೋಗಿ. ಹಲೋ, ಹಾ, ಎಲ್ಲಿ ಬರಲ್ಲ, ಆಯ್ತು.
ಗುಡ್.
ಒಂದೇ ಸಮ ಒಂದೇ ಕೂರುದಿರನೇ ಕೆಲಸ ಮಾಡಿದ್ದಾಯಿತು ಇವತ್ತು.
ಲೈಟ್ ಕೊಟ್ಟಿದ್ದೇನಾ?
ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಲಿಲ್ಲ. ಇನ್ನು ಮಲ್ಕೊಂಡ್ರೆ ಸಾಕು ಅನ್ನೋಷ್ಟರಲ್ಲಿ ಇನ್ನು ಮಲಗಿದೆ. ನೈಟ್ 1 ಗಂಟೆ ಆಗೋಯ್ತು, ಅಷ್ಟೊತ್ತು ಆಗೋಯ್ತು ಟೈಮು. ಇನ್ನು ಎಲ್ಲರೂ ಕೇಕ್ ಕಟ್ ಮಾಡಿ ತಿಂದು ಎಂಜಾಯ್ ಮಾಡ್ಕೊಂಡೋದ್ರು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಒಂದು ಚೂರನ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.